Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ CTET, Central Teachers Eligibility Test ಅಥವಾ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ನಾವೇನು ಹೇಳ್ತೇವೆ, ಸೊ ಅದರ ಒಂದು ಡೇಟನ್ನು ಎಕ್ಸ್ಟೆನ್ಷನ್ ಮಾಡಲಾಗಿದೆ. ಅದು ನಿನ್ನೆಗೆ ಮುಗಿದು ಹೋಗಿತ್ತು, ಆಯಿತಾ? ಏಪ್ರಿಲ್ 3ನೇ ತಾರೀಕು ಅದರ ಲಾಸ್ಟ್ ಡೇಟ್ ಇತ್ತು, ಸಾರಿ, ಏಪ್ರಿಲ್ 2ನೇ ತಾರೀಕು. ಸೊ ಅದನ್ನು ಮತ್ತೆ ಮುಂದಕ್ಕೆ ಹಾಕಲಾಗಿದೆ. ಸೊ ಎಷ್ಟು ದಿನ ಮುಂದಕ್ಕೆ ಹಾಕಲಾಗಿದೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರೆಲ್ಲ ಈ ಒಂದು ಪೇಪರ್ 1ಗೆ ಪೇಪರ್ 2ಗೆ ಅರ್ಜಿಯನ್ನು ಹಾಕ್ಬೋದು, ಹಾಗೆ ಟೋಟಲ್ ಆಗಿ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ, ಎಕ್ಸಾಮ್ ಯಾವಾಗಿರುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಸಿಟೆಟ್ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಇವತ್ತು ಏಪ್ರಿಲ್ 3ನೇ ತಾರೀಕು. ಆ್ಯಕ್ಚುಲ್ ಆಗಿ ಯಾವಾಗ ಸಿಟೆಟ್ದು ನೋಟಿಫಿಕೇಶನ್ ಆಯಿತು, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆದು, ಏಪ್ರಿಲ್ 2ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಅವರು ಕೊಟ್ಟಿದ್ರು. ಏಪ್ರಿಲ್ 2ನೇ ತಾರೀಕು ರಾತ್ರಿ ಈ ಅಪ್ಲಿಕೇಶನ್ನ ಡೇಟ್ ಮುಗಿದು ಹೋಗುತ್ತೆ ಅಂತೇಳಿ. ಸೊ ಯಾವಾಗ ನಿನ್ನೆ ರಾತ್ರಿ ತುಂಬ ಜನ ಅಭ್ಯರ್ಥಿಗಳು ಕೊನೆ ಮೂಮೆಂಟಲ್ಲಿ ಫೀಸನ್ನು ಪೇಮೆಂಟ್ ಮಾಡ್ತಾ ಇದ್ರು ಅಥವಾ ಅಪ್ಲಿಕೇಶನ್ನ ಹಾಕ್ತಾ ಇದ್ರು, ಕಂಟಿನ್ಯೂ ಆಗಿ ಎರರನ್ನು ತೋರಿಸ್ತಾ ಇತ್ತು website due to heavy traffic. So ಹಾಗಾಗಿ ಫೈನಲ್ ಆಗಿ ಸಿಟೆಟ್ ಅವರು ಏನು ಮಾಡಿದ್ದಾರೆ, ಈ ಒಂದು ಅರ್ಜಿ ಹಾಕುವಂತಹ ದಿನಾಂಕವನ್ನು 2 ದಿನದ ಮಟ್ಟಿಗೆ ನೋಡ್ತಾ ಇರ್ಬೋದು. ಸೊ ನೋಡ್ತಾ ಇರ್ಬೋದು, ಇದು ಅಫಿಷಿಯಲ್ ವೆಬ್ಸೈಟಿಂದನೇ ಲೈವಲ್ಲೇ ತೋರಿಸ್ತಾ ಇದ್ದೇವೆ. The last date for submission of online application for the CTET July 2024 has been extended up to 5 April 2024 ರಾತ್ರಿ 11:59ರ ಒಳಗಡೆ. ಸೊ ಇವತ್ತೆಷ್ಟು ತಾರೀಕು? ಇವತ್ತು ಏಪ್ರಿಲ್ 3. ಸೊ 4, 5, ಟೋಟಲ್ ಆಗಿ ನಿಮಗೆ ಇನ್ನೂ 3 ಡೇಸ್ ಎಕ್ಸ್ಟ್ರಾ ಟೈಮನ್ನು ಕೊಟ್ಟಿದ್ದಾರೆ. ಸೊ ಯಾರ್ಯಾರ್ದು ಡಿ ಎಡ್ ಹಾಗೆ ಬಿ ಎಡ್ ಆಗಿದೆ, ನೀವೆಲ್ಲರೂ ಕ್ರಮವಾಗಿ ಏನು ಮಾಡ್ಬೋದು, ಪೇಪರ್ 1ಗೆ ಪೇಪರ್ 2ಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಯಾರ್ದು ಬಿ ಎಡ್ ಮಾತ್ರ ಆಗಿದೆ, ನೀವು ಪೇಪರ್ 2 ಮಾತ್ರ ಬರಿಬೋದು, ಆಯಿತಾ? ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಯಾರ್ಯಾರ್ದು ಬಿ ಎಡ್ ಆಗಿದೆ ನೀವು ಪೇಪರ್ 2 ಮಾತ್ರ ಬರಿಬೋದು. ಬಿ ಎಡ್ ಆಗಿದೆ ಅಥವಾ ಬಿ ಎಡಲ್ಲಿ ಓದ್ತಾ ಇದ್ದೀರಾ ಅಂತಂದರೆ ಪೇಪರ್ 2ನ ಮಾತ್ರ ತಗೋಬೋದು. ಹಾಗೆಯೇ ಆಸ್ಪಿರೆಂಟ್ಸ್, ಈ ಒಂದು ಯಾರ್ಯಾರ್ದು PUC ಮೇಲೆ ಡಿ ಎಡ್ ಆಗಿದೆ ಅಥವಾ PUC ಮಾಡಿಕೊಂಡು ಡಿ ಎಡ್ ಓದ್ತಾ ಇದ್ದೀರಾ, ಅವರು ಪೇಪರ್ 1 ಮಾತ್ರ ಬರಿಬೋದು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಡಿ ಎಡ್ ಮಾಡಿಕೊಂಡು ಡಿಗ್ರಿ ಮಾಡ್ತಾ ಇದ್ದೀರಾ ಅಂತಂದರೆ ಅಥವಾ ಡಿಗ್ರಿಯನ್ನು ಮಾಡಿಕೊಂಡು ಡಿ ಎಡ್ ಓದ್ತಾ ಇದ್ದೀರಾ ಅನ್ನೋದಾಗಿತ್ತು ಅಂತಂದರೆ ನೀವು ಸಹ ಪೇಪರ್ 1 ಮತ್ತು ಪೇಪರ್ 2 ಎರಡೂ ಪೇಪರ್ಗಳನ್ನು ಬರಿಬೋದು. I hope ನಿಮಗೆ ಗೊತ್ತಾಗಿದೆ ಯಾರ್ಯಾರು ಏನೇನು ಬರಿಬೋದು ಅಂತೇಳಿ. ಬಟ್ ಎನಿ how friends, ಇದೊಂದು ಒಳ್ಳೆಯ ಅವಕಾಶ. ಇದರಲ್ಲಿ ನೀವು ಒಂದು ವೇಳೆ ಪಾಸ್ ಆದರೆ, ಕ್ವಾಲಿಫೈ ಆಯಿತು ಅಂತಂದರೆ ನೀವು ಈ ಒಂದು ನವೋದಯ ಶಾಲೆಗಳಿರ್ಬೋದು, ಕೇಂದ್ರೀಯ ಶಾಲೆಗಳಿರ್ಬೋದು, ಹಾಗೆಯೇ ಕೇಂದ್ರ ಸರ್ಕಾರದ ಯಾವುದೇ ಶಾಲೆಗಳು, ರಾಜ್ಯ ಸರ್ಕಾರದ ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ನೋಟಿಫಿಕೇಶನ್ ಮಾಡುತ್ತೆ ಟೀಚರ್ಸ್ಗಳಿಗೆ, GPSTR ಅದು ಪ್ರೈಮರಿ ಟೀಚರ್ ಯಾವುದಾದ್ರೂ ಆಗಿರ್ಬೋದು. ಸೊ ಆ ಒಂದು ಹುದ್ದೆಗಳಿಗೆ ಅರ್ಜಿ ಹಾಕೋದಕ್ಕೆ ಈ ಸರ್ಟಿಫಿಕೇಟ್ ವ್ಯಾಲ್ಯೂ ಆಗುತ್ತೆ. ಹಾಗೆ ಸಿಟೆಟ್ ಕ್ವಾಲಿಫೈ ಆದರೆ ನೀವು ಕರ್ನಾಟಕ ಟೆಟ್ ಅಂತ ನಾವೇನು ಹೇಳ್ತೇವೆ, ಅದನ್ನು ಪಾಸ್ ಆಗುವ ಅವಶ್ಯಕತೆ ಇರೋದಿಲ್ಲ. ಸೊ ಜನರಲ್ ಅಭ್ಯರ್ಥಿಗಳಿಗೆ 90 ಮಾರ್ಕ್ಸ್ ತಗೋಬೇಕಾಗತ್ತೆ. ಹಾಗೆ SC, ST, OBC ಅಭ್ಯರ್ಥಿಗಳಿಗೆ ಮಿನಿಮಮ್ ಎಷ್ಟು ತಗೋಬೇಕಾಗತ್ತೆ? 83 ಮಾರ್ಕ್ಸ್ಗಳನ್ನು ತೆಗೆದುಕೊಂಡ್ರೆ ಏನಾಗುತ್ತೆ, ನಿಮ್ಮದು ಕ್ವಾಲಿಫೈ ಆಗುತ್ತೆ 150 ಮಾರ್ಕ್ಸ್ಗೆ. ಹಾಗೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಹಾಗೆಯೇ ಈ ಎಕ್ಸಾಮ್ ಪ್ರಿಪರೇಷನ್ ಆಗೋದಕ್ಕೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳ ಒಂದು ಬ್ಯಾಂಕ್ ಹಾಗೆ ನಿಮಗೆ ಕೀ ಆನ್ಸರ್ಸ್ಗಳು ಲಭ್ಯ ಇರ್ತವೆ ಕೇವಲ 199 ರೂಪಾಯಿಗೆ. ಸೊ ಇದರಲ್ಲಿ ಏನೇನು ಸಿಗುತ್ತೆ ನಿಮಗೆ? 8 ಸೆಟ್ ಪ್ರಶ್ನೆ ಪತ್ರಿಕೆಗಳು ಸಿಗುತ್ತವೆ. ಇದರಲ್ಲಿ ಎಲ್ಲ ವಿಷಯಗಳು ಇರ್ತವೆ. ಕನ್ನಡ, ಇಂಗ್ಲೀಷ್, ಅಥವಾ ನಿಮ್ಮದು ಹಿಂದಿ ಇದ್ದರೆ ಹಿಂದಿ, ಇಂಗ್ಲೀಷ್, ಹಾಗೆ ನಿಮ್ಮದು ಸೋಷಿಯಲ್ ಇದ್ದರೆ ಸೋಷಿಯಲ್ ಸಬ್ಜೆಕ್ಟ್, ಸೈನ್ಸ್ ಮ್ಯಾಥ್ಸ್ ಇದ್ದರೆ ಸೈನ್ಸ್ ಮ್ಯಾಥ್ಸ್, ಅದ್ರ ಜೊತೆಗೆ CDP, child development pedagogy ಅಂತ ಹೇಳ್ತೀವಲ್ವ ಅದು, ಹಾಗೆ ಪೇಪರ್ 1ನಲ್ಲಿ ಈ ಎನ್ವೈರನ್ಮೆಂಟಲ್ ಸೈನ್ಸ್ ಇರ್ಬೋದು ಸರ್ನ. ಈ ಥರ ಎಲ್ಲ ವಿಷಯಗಳನ್ನು ಒಳಗೊಂಡಂತಹ ಹಿಂದಿನ ವರ್ಷದ 8 ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗ್ತವೆ. ಸೊ ನೀವು ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ಏನು ಮಾಡಿ ಆಸ್ಪಿರೆಂಟ್ಸ್, ವಾಟ್ಸಪ್ ಮಾಡಿ. ನಿಮಗೆ 199 ರುಪೀಸ್ ಫೀಸ್ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಸಿಟೆಟ್ನ 8 ಸೆಟ್ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು, ಹಾಗೆಯೇ ಬಹಳ ಮುಖ್ಯವಾಗಿ ಸಿಲೆಬಸ್ ಕಾಪಿನೂ ಸಹ ಸಿಗುತ್ತೆ ಸರ್ನ, ಸಿಲೆಬಸ್ ಕಾಪಿನೂ ಸಹ ಸಿಗುತ್ತೆ. ಸೊ ಅದನ್ನು ನೀಟಾಗಿ ನೀವು ಪ್ರಿಂಟ್ ಹಾಕ್ಸ್ಕೊಂಡು ಬೈಂಡ್ ಮಾಡಿಕೊಂಡು ಓದಿದ್ದೇ ಆಗಿದ್ರೆ, ಏನು ಜುಲೈ ಮಂತಲ್ಲಿ ಎಕ್ಸಾಮ್ ಇದೆ, 7ನೇ ತಾರೀಕಿಗೆ ಎಕ್ಸಾಮ್ ಇದೆ ನೋಡಿ ಸರ್ನಾ, 7/7/24ಗೆ ಎಕ್ಸಾಮ್ ಇದೆ ಸಂಡೇ. ಸೊ ಪೇಪರ್ 2 ಬಂದು ಬೆಳಗ್ಗೆನೇ ಇರುತ್ತೆ, ಹಾಗೆ ಪೇಪರ್ 1 ಮಧ್ಯಾಹ್ನ ಇರುತ್ತೆ. ಸೊ ಕ್ರಮವಾಗಿ ನೀವು ಯಾವ್ಯಾವ ಪೇಪರಿಗೆ ಅರ್ಜಿ ಹಾಕ್ತೀರಾ, ಸೊ ಆರಾಮಾಗಿ ನೀವು ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು. ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನಾಲೆಜ್ ನಿಮಗೆ ಬೇಕಾಗುತ್ತೆ. ಸೊ ಹಾಗಾಗಿ 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ನಂಬರ್ ಸಹ ಕೊಟ್ಟಿರ್ತೇವೆ. ಹಾಗೆ ಸಿಟೆಟ್ಗೆ ಯಾವ ಥರ ಅಪ್ಲೈ ಮಾಡಬೇಕು ಅಂತೇಳಿ ಒಂದು ಡೆಮೋ ವಿಡಿಯೋವನ್ನು ಸಹ ಮಾಡಿದ್ದೇವೆ. ಅದನ್ನು ನೋಡ್ತಾ ನೋಡ್ತಾ ನೀವೇನು ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಸಿಟೆಟ್ನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳ ಮೇಲೆ ಕ್ಲಾಸ್ಗಳಲ್ಲೂ ಸಹ ಇರ್ತವೆ ನಿಮಗೆ ಯೂಟ್ಯೂಬ್ ಚಾನಲಲ್ಲಿ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ I wish you all the best.